ಮೊನ್ನೆ ಶನಿವಾರ ಗುರು ನಾವು ವರ್ಲ್ಡ್ ಚಾಂಪಿಯನ್ಸ್. ಇವತ್ತು ಇನ್ನೂ ಒಂದು ವಾರ ಆಗಿಲ್ಲ, ಈ ಶನಿವಾರ ವರ್ಲ್ಡ್ ಕಪ್ಗೆ ಕ್ವಾಲಿಫೈ ಆಗಿಲ್ಲ. ಜಿಂಬಾಬ್ವೆ ಅಗೇನ್ಸ್ಟ್ ನಾವು ಸೋತಿದ್ದೀವಿ. ಕ್ರಿಕೆಟ್ ಎಷ್ಟು ಫನ್ನಿ ಅನಿಸುತ್ತೆ. ಎಸ್, ಹಾಯ್ ಹಲೋ ನಮಸ್ಕಾರ ನಿಮಗೆಲ್ರಿಗೂ extra innings Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಿಂಬಾಬ್ವೆ ಒಂದು ಕ್ರೇಜಿ ಅಪ್ಸೆಟ್ ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಹಾಗೆ ಇಂಡಿಯಾ ಜಿಂಬಾಬ್ವೆಗೆ ಫೈವ್ ಮ್ಯಾಚ್ ಟಿ ಟ್ವೆಂಟಿ ಸೀರೀಸ್ಗೆ ಹೋಗ್ತಾರೆ. ಬಟ್ ಫಸ್ಟ್ ಮ್ಯಾಚಲ್ಲೇ ಜಿಂಬಾಬ್ವೆ ಇಂಡಿಯಾನ ಒಂಥರ ಅಪ್ಸೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು record, India India against lowest total defend ಮಾಡಿದ್ದಾರೆ ಜಿಂಬಾಬ್ವೆ.
<laughs> What are you talking?
ಅಲ್ಲ ಗುರು, ಇನ್ನೂ ಇಂಡಿಯನ್ಸ್ ಎಷ್ಟೋ ಪ್ಲೇಯರ್ಸ್ ವಿಕ್ಟ್ರಿ ಪರೇಡ್ ಮಾಡ್ತಾ ಅವ್ರವ್ರ ಏರಿಯಾಕ್ಕೆ ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇನ್ನೂ ಕರೆಕ್ಟಾಗಿ ಮನೆಗೆ ಸೇರಿಲ್ಲ. ಅಷ್ಟೊತ್ತಿಗೆ ಇಂಡಿಯಾ ಜಿಂಬಾಬ್ವೆ ಮೇಲೆ ಸೋತು ಒಂದು ಹ್ಯುಮಿಲಿಯೇಷನ್ ಥರ ಆಗಿಬಿಟ್ಟಿದೆ. ಜಿಂಬಾಬ್ವೆ ಇಂಡಿಯಾ ಒಂದು ಯಂಗ್ ಟೀಮ್ ಕರ್ಕೊಂಡು ಹೋಗಿದ್ದಾರೆ. ಅವರಿಗೆ ಒಂಥರ ಫಸ್ಟ್ ಮ್ಯಾಚಲ್ಲೇ ಶಾಕ್ ಕೊಟ್ಟಿದ್ದಾರೆ. ವರ್ಲ್ಡ್ ಚಾಂಪಿಯನ್ಸ್ ಅಂತ ಗೊತ್ತು, but India as a world champion ಥರ ಇವತ್ತು ಆಡಿಲ್ಲ. ಎಸ್ಪೆಷಲಿ ಬ್ಯಾಟಿಂಗಲ್ಲಂತೂ ಆಡೇ ಇಲ್ಲ. ಸೊ ಓವರ್ ಆಲ್ ಸಮ್ಮರಿ ನೋಡೋದಾದರೆ ಜಿಂಬಾಬ್ವೆ ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ. shubman gill ಟಾಸ್ ವಿನ್ ಆಗಿ ಪಿಚ್ ಚೆನ್ನಾಗಿದೆ, ನಮಗೆ ಚೇಸ್ ಮಾಡೋಕ್ಕೆ ಅಷ್ಟೊಂದು ಕಷ್ಟ ಆಗಲಿಕ್ಕಿಲ್ಲ. ಥ್ರೂ ಔಟ್ the game ಚೆನ್ನಾಗಿರುತ್ತೆ ಪಿಚ್. ಈವನ್ ಪಿಚ್ ಯಾರ್ಯಾರು ರಿಪೋರ್ಟ್ ಕೊಟ್ಟರು ಅವರು ಈ ಪಿಚ್ಚಲ್ಲಿ ಎಷ್ಟು ರನ್ಸ್ ಹೊಡೆದ್ರು ಕಡಿಮೆನೇ, ಅಷ್ಟು ಚೆನ್ನಾಗಿದೆ ಪಿಚ್ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಇಂಡಿಯಾ ಬೌಲಿಂಗ್ ತಗೊಳ್ತಾರೆ. ನಮ್ಮ ಕಡೆ ಮೂರು ಜನ ಡೆಬ್ಯೂಟ್, ರಿಯಾನ್ ಪರಾಗ್ ಇರ್ಬೋದು, ಅಭಿಷೇಕ್ ಅಭಿಷೇಕ್ ಶರ್ಮಾ ಇರ್ಬೋದು, ಹಾಗೆ ಧ್ರುವ್ ಜೊರೆಲ್, ಮೂರು ಜನ ಬ್ಯಾಟ್ಸ್ಮನ್ ನಮ್ಮ ಕಡೆ ಡೆಬ್ಯೂ ಮಾಡಿದ್ದಾರೆ. ಇಲೆವೆನ್ ಆಲ್ಮೋಸ್ಟ್ ಎಕ್ಸ್ಪೆಕ್ಟೆಡ್ ಇತ್ತು ಈ ಇಲೆವೆನ್ನ ಆಡಿಸ್ತಾರಂತ. ಸೊ ಆ ಇಲೆವೆನ್ನ ಆಡಿಸಿದ್ದಾರೆ. ಜಿಂಬಾಬ್ವೆಗೆ ಫಸ್ಟ್ ಬೇಗ ಔಟ್ ಆಗ್ತಾರೆ. ಮುಖೇಶ್ ಕುಮಾರ್ ಒಂದು ಚೆನ್ನಾಗಿ ಬೌಲ್ ಮಾಡ್ತಾರೆ. ಬಟ್ ಸೆಕೆಂಡ್ ವಿಕೆಟ್ಗೆ ಒಳ್ಳೆ ಪಾರ್ಟ್ನರ್ಶಿಪ್ ಸಿಗುತ್ತೆ ಜಿಂಬಾಬ್ವೆಗೆ. ಸೊ ಐದು ಓವರ್ ತನಕ ಒಂದು ಚೆನ್ನಾಗಿ ಆಡ್ತಿದ್ರು. ಬಟ್ ravi bishnoi ಅವ್ರದ್ದು ಪವರ್ ಪ್ಲೇಲಿ ಲಾಸ್ಟ್ ಓವರ್ ಆಗ್ತಾರೆ ಗುರು. ಮೇಡನ್ ಓವರ್ ಮತ್ತೆ ಒಂದು ವಿಕೆಟ್ ತಗೊಳ್ತಾರೆ. ರವಿ ಬಿಷ್ಣೋಯ್ಗೆ ಆಡೋಕ್ಕೆ ತುಂಬ ಕಷ್ಟಪಟ್ಟರು ಜಿಂಬಾಬ್ವೆ ಅವರಂತೂ. ಸೊ ಅವರು ನಾಲ್ಕು ಓವರಲ್ಲಿ ಹದಿಮೂರು ರನ್ನಿಗೆ ನಾಲ್ಕು ವಿಕೆಟ್ ತಗೊಂಡಿದ್ದಾರೆ. ಅದರಲ್ಲಿ ಎರಡು ಮೇಡನ್. ಸೊ ನಾಲ್ಕು ಓವರಲ್ಲಿ ಎರಡು ಮೇಡನ್ ಹಾಕೋದು ಇದು ಐದನೇ ಇನ್ಸ್ಟೆನ್ಸ್ ಅನಿಸುತ್ತೆ. ಇಲ್ಲಿವರೆಗೆ ಬರೀ ನಾಲ್ಕು ಸಲ ಇಂಡಿಯನ್ ಬೌಲರ್ಸ್ ಆ ಥರ ಮಾಡಿದ್ದಾರೆ. ravi bishnoi ಇದು ಐದನೇ ಸರಿ ಮಾಡಿರೋದು as a Indian bowler. So great performance Ravi Bishnoi ಕಡೆಯಿಂದ ಅವರು.
ರವಿನೇ ಪುಣ್ಯಾತ್ಮ, ರವಿನೇ ಧರ್ಮಾತ್ಮ, ರವಿನೇ ಪರಮಾತ್ಮ.
ಸೊ ನಮ್ಮ ಕಡೆ ನಾವು ಹೆಂಗೆ ನ್ಯೂ ಎರಾ ನ್ಯೂ ಎರಾ ಅಂತ ಹೇಳ್ತಿದ್ವು, ಹಾಗೆ ಜಿಂಬಾಬ್ವೆ ಕೂಡ ಅವರು ವರ್ಲ್ಡ್ ಕಪ್ಗೆ ಕ್ವಾಲಿಫೈ ಆಗಿಲ್ಲ ಅಂತ ಅವರು ಕೂಡ ಒಂದು ಹೊಸ ಯಂಗ್ ಟೀಮ್ ಕರ್ಕೊಂಡು ಬಂದಿದ್ರು. ಈ ಸಲ ನಾವು ಹೊಸ ಅಪ್ರೋಚಿಂದ ಬರೋಣ ಅಂತ. sikandar raza ಒಂದು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಆಗಿದ್ದರು, ಬಟ್ ಅವ್ರ ಕಡೆ ಎಲ್ಲ ಹೊಸಬ್ರು ಪ್ಲೇಯರ್ಸ್ ಆಗಿದ್ದರು. ಅವರು ಜಾಸ್ತಿ ಅಂದರೆ ನೂರ ಹದಿನೈದು ರನ್ಸ್ ಅಷ್ಟೇ ಹಾಕಿದರು. ಅದರಲ್ಲೂ ಯಾರು ಡೇಯನ್ ಮಯರ್ಸ್ ಅಂತ ಒಬ್ಬರಿದ್ದರು, ಬೆನ್ನೆಟ್ ಅಂತ ಒಬ್ಬರಿದ್ದರು, ಆಮೇಲೆ ಲಾಸ್ಟ್ಗೆ ಮೆಡಾಂಡೆ ಅಂತ ಒಬ್ಬರಿದ್ದರು. ಸೊ ಅವರೆಲ್ಲ ಸೇರಿ ಒಟ್ಟು ನೂರ ಹದಿನೈದು ರನ್ಗೆ ಬಂದು ಟೋಟಲಾಗಿ. ಎಸ್ಪೆಷಲಿ ಲಾಸ್ಟ್ ವಿಕೆಟ್ ತೊಂಬತ್ತು ರನ್ನಿಗೆ ಇಂಡಿಯಾ ಒಂಬತ್ತು ವಿಕೆಟ್ ಹೋಗಿತ್ತು, ಬಟ್ ಲಾಸ್ಟ್ ವಿಕೆಟ್ಗೆ ಅವರು ಇಪ್ಪತ್ತೈದು ರನ್ ಕಲೆ ಹಾಕಿದರು. ಅಂದರೆ ಲಾಸ್ಟ್ ಓವರಲ್ಲಿ ಅವರು ಹನ್ನೆರಡು ರನ್, ಹದಿಮೂರು ರನ್, ಎರಡು ಮೂರು ಫೋರ್ ಏನೋ ಬಂತು ಅನ್ಸುತ್ತೆ ಬಂತು ಅನಿಸುತ್ತೆ. ಅದೇ ಲಾಸ್ಟ್ಗೆ ಅವ್ರಿಗೆ ಒಳ್ಳೆ ಬೂಸ್ಟ್ ಆಯ್ತು ಅನ್ಸುತ್ತೆ ರನ್ ಪ್ರಕಾರ ನೋಡೋದಾದರೆ. ನೂರ ಹದಿನೈದು run, but of course first innings ನೋಡಿದ್ರೆ ಎಲ್ಲೂ ಸಾಕಾಗಲ್ಲ ಗುರು ಅಂತ ಅಂದ್ಕೊಂಡಿದ್ವಿ. ಇಂಡಿಯಾ ಬೌಲಿಂಗ್ ಏನೋ ಚೆನ್ನಾಗಿ ಮಾಡಿದ್ರು, ಬಟ್ ಫೀಲ್ಡಿಂಗಲ್ಲಿ ತುಂಬ ಮಿಸ್ ಫೀಲ್ಡ್ಸ್ ಥರ ಇತ್ತು. ಒಂದು ಕ್ಯಾಚ್ ಕೂಡ ಬಿಟ್ಟರು ಅವೇಶ್ ಖಾನ್ ಅವರು. ಫೀಲ್ಡಿಂಗಲ್ಲಿ ತುಂಬ ಆಫ್ ಡೇ ಅನ್ನೋ ಥರನೇ ಇತ್ತು ಇಂಡಿಯಾದವ್ರ ಕಡೆಯಿಂದ. ಸೊ ಓಕೆ, ಪರವಾಗಿಲ್ಲ, ನೂರ ಹದಿನೈದೇ, ಸೊ ಚೇಸ್ ಮಾಡ್ಬೋದು, ಹಂಗೇನು ಡಿಫಿಕಲ್ಟ್ ಟಾರ್ಗೆಟ್ ಅಲ್ಲ, ಪಿಚ್ ಬೇರೆ ಚೆನ್ನಾಗಿದೆ ಅಂತಿದ್ದಾರೆ. ಸೊ ಹಾಗಾಗಿ ಚೇಸ್ ಮಾಡ್ಬೋದು ಅಂದ್ಕೊಂಡಿದ್ವಿ. ಸೊ ಓಪ್ನಿಂಗ್ ಬರ್ತಾರೆ ಶುಭ್ಮನ್ ಗಿಲ್ ಮತ್ತು ಅಭಿಷೇಕ್ ಶರ್ಮಾ. ಸೊ ಜಿಂಬಾಬ್ವೆ ಅವರು ಕ್ಲೇವರಾಗಿ ಆಫ್ ಸ್ಪಿನ್ನರ್ನ ತರ್ತಾರೆ. ಅಭಿಷೇಕ್ ಶರ್ಮಾ ಹೊಡೆಯೋಕೆ ಹೋಗ್ತಾರೆ, ಬಟ್ ಔಟ್ ಆಗ್ತಾರೆ ಡೀಪಲ್ಲಿ. ಸೊ ಇನ್ನೇನು ಅಭಿಷೇಕ್ ಶರ್ಮಾ ಓಕೆ ಫಸ್ಟ್ ವಿಕೆಟ್ ಹೋಯ್ತು, ಪರವಾಗಿಲ್ಲ ಡೆಬ್ಯೂಟೆಂಟ್ ಅಂತ ಇದ್ದರೆ, ನೆಕ್ಸ್ಟ್ ಪಟ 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 ಅಂತ ಮೂರು ವಿಕೆಟ್ ಹೋಯ್ತು ಗುರು, ಇಪ್ಪತ್ತೆರಡಕ್ಕೆ ನಾಲ್ಕು. ನಾನು ಇದೇನು ಸಡನ್ನಾಗಿ ಹಿಂಗಾಯ್ತಲ್ಲಪ್ಪ ಅಂತ. ಋತುರಾಜ್ ಗಾಯಕ್ವಾಡ್ ಅವರು ಪೋರ್ ಶಾಟ್ ಹೊಡೆದ್ರು ಅನ್ಸುತ್ತೆ. ಅವರು ಚೆನ್ನಾಗಿ ಆಡ್ತಿದ್ರು, ಬಟ್ ಅವರು ಪೋರ್ ಶಾಟ್ ಆಡಿದರು. ಆಮೇಲೆ ನೆಕ್ಸ್ಟ್ ಬಂದಿದ್ದು ರಿಯಾನ್ ಪರಾಗು ಅಷ್ಟೇ, ಅವರು ಮೇಲೇನೋ ಹೊಡೆಯೋಕೆ ಹೋದರು, ಸ್ಟ್ರೈಟ್ ಕೈಗೆ ಹೋಯಿತು. ನೆಕ್ಸ್ಟ್ ರಿಂಕು ಸಿಂಗ್ ಕೂಡ ಅಷ್ಟೇ, ಅವರು ಒಂದು ಒಳ್ಳೆ ಫಾರ್ಮಲ್ಲಿದ್ದರು ಇಲ್ಲಿ ತನಕ, ಅವ್ರದ್ದು ಕೂಡ ಇವತ್ತಾಗಿಲ್ಲ. ಸೊ ಅಭಿಷೇಕ್ ಶರ್ಮಾ ಮತ್ತು ರಿಯಾನ್ ಪರಾಗ್ ಓಕೆ ಡೆಬ್ಯೂಟೆಂಟ್, ಈವನ್ ಧ್ರುವ್ ಜುರೆಲ್ ಕೂಡ ಬೇಗ ಔಟ್ ಆಗ್ತಾರೆ ಡೆಬ್ಯೂಟೆಂಟ್. ಬಟ್ ಋತುರಾಜ್ ಗಾಯಕ್ವಾಡ್ ಮತ್ತು ರಿಂಕು ಸಿಂಗ್ ಸ್ವಲ್ಪ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್, ಸೊ ಅವರಿಂದ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು, ಆದರೆ ಆಡ್ಕೊಟ್ಟಿಲ್ಲ. ಇನ್ನೊಂದು ಕಡೆ ಶುಭ್ಮನ್ ಗಿಲ್ ಆಡ್ತಾನೆ ಇದ್ರು. ಸೊ ಒಂದು ಒಳ್ಳೆ ತರ್ಟಿ ಪ್ಲಸ್ ರನ್ ತನಕ ಚೆನ್ನಾಗಿ ಆಡ್ತಿದ್ರು. ಬಟ್ ಅವ್ರದ್ದು ಕ್ಯಾಪ್ಟನ್ ಮಿಸ್ಟ್ರಿ ಸ್ಪಿನ್ನರ್ ಥರ ಸುನಿಲ್ ನರೈನ್ ಥರ ಬೌಲಿಂಗ್ ಮಾಡ್ತಾರೆ, Sikandar raza ಬೌಲ್ ಮಾಡ್ತಾರೆ. ಸೊ ಸೊ ಯಾವಾಗ ಶುಭ್ಮನ್ ಗಿಲ್ ಔಟ್ ಆಗ್ತಾರೆ ಆವಾಗ ಇಂಡಿಯಾದ ಆಲ್ಮೋಸ್ಟ್ ಹೋಪ್ ಹೋಗಿತ್ತು. ಸೊ ಜಿಂಬಾಬ್ವೆ ಮೇಲೆ ಸೋಲೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಆಯಿತು. ಬಟ್ ವಾಷಿಂಗ್ಟನ್ ಸುಂದರ್ ಸ್ವಲ್ಪ ಒಳ್ಳೆ ಫೈಟ್ ತೋರಿಸಿದ್ರು ಲಾಸ್ಟ್ ತನಕ, ಸ್ವಲ್ಪ ಒಂದು ಸಿಕ್ಸ್ ಎಲ್ಲ ಹೊಡೆದ್ರು, ಏನಾದ್ರು ಚಾನ್ಸ್ ಇದೆಯಾ ಅಂತ ಅಂದ್ಕೊಂಡ್ವಿ. ಬಟ್ ಜಿಂಬಾಬ್ವೆ ಅವರು ಒಂದು ಕ್ರೇಜಿ ಕಂಟ್ರೋಲ್ ಮಾಡಿದ್ರು ಅನಿಸುತ್ತೆ, ಎಸ್ಪೆಷಲಿ Sikandar raza ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಸೊ ಜಿಂಬಾಬ್ವೆ ಕ್ರೌಡ್ ಥರ ಅವರು ಆ್ಯಕ್ಚುಲಿ ಎವ್ರಿ ಟೈಮ್ ಜಿಂಬಾಬ್ವೆಗೆ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಸ್ಮಾಲ್ ಕಂಟ್ರಿ ಆದರೂ ಅವರು ಜಿಂಬಾಬ್ವೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಅಷ್ಟು ಪರ್ಫಾರ್ಮ್ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ ಅಂದರೂ ಎವ್ರಿ ಟೈಮ್ ಅವ್ರದ್ದು ಕ್ರೌಡ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಸೊ ಅದೊಂದು ನೋಡೋಕ್ಕೆ ಖುಷಿ ಆಯಿತು, ಜಿಂಬಾಬ್ವೆ ಅವರು ಅವ್ರ ಫ್ಯಾನ್ಸ್ ಆಗಿರಲಿ ಅವರಿಗೊಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದು. ಸೊ ಓವರ್ ಆಲ್ ಇಂಡಿಯಾದವರು ಏನಂತ ಗೊತ್ತಿಲ್ಲ. ಸೊ ಸೀನಿಯರ್ಸ್ ಕೂಡ ಹಂಗೆ ಫಸ್ಟ್ ಮ್ಯಾಚ್ ಬೈಲ್ಯಾಟ್ರಲ್ ಸೀರೀಸ್ ಹೋಗಿ ಫಸ್ಟ್ ಮ್ಯಾಚ್ ಸೋಲ್ತಾಯಿದ್ರು, ಏನೋ ಉದಾಸೀನದಲ್ಲಿ ಆಡೋ ಥರ. ಸೊ ನಮ್ಮ ಜೂನಿಯರ್ಸ್ ಕೂಡ ನಾವು ಸೀನಿಯರ್ ಅವ್ರು ಏನು ದಾರಿ ತೋರಿಸಿದಾರೆ ಅದರಲ್ಲೇ ಹೋಗ್ತೀರಂತ ಹೋಗಿ ಫಸ್ಟ್ ಮ್ಯಾಚ್ ಸೋತಿದಾರೆ ಗೊತ್ತಿಲ್ಲ. ಬಟ್ ಒಳ್ಳೆ ವೇಕಪ್ ಕಾಲ್. ಸೊ ಜೂನಿಯರ್ಸ್ಗೆ ಒಂದು ಯಾವುದು ಈಸಿಯಾಗಿ ಬರಲ್ಲ. I P ಎಲ್ಲಲ್ಲಿ ಎಲ್ಲ ಪರ್ಫಾರ್ಮ್ ಮಾಡಿ ಬಂದಿದ್ದಾರೆ, ಬಟ್ ಇಂಟರ್ನ್ಯಾಷನಲ್ ಸ್ಟೇಜ್ ಅಂದರೆ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಆಲ್ ಟುಗೆದರ್ ಅಂತ ಎಲ್ಲ ಅರ್ಥ ಮಾಡ್ಕೊಳ್ಬೇಕು. ಸೊ ಇವಾಗಿರೋದು ಸ್ಕ್ವಾಡಲ್ಲೆಲ್ಲ ಎಸ್ಪೆಷಲಿ ಬ್ಯಾಟಿಂಗಲ್ಲಿ ಸ್ವಲ್ಪ inexperience, at least next match ತನಕ. ಆಮೇಲೆ ಸಂಜು ಸ್ಯಾಮ್ಸನ್, ಜೈಸ್ವಾಲ್, ದೂಬೆ ಅನ್ನೋ ಥರ ಬ್ಯಾಟ್ಸ್ಮನ್ ಬರ್ತಾರೆ. ಸೊ ನೆಕ್ಸ್ಟ್ ಮ್ಯಾಚ್ ಅಭಿಷೇಕ್ ಶರ್ಮಾ ಇರ್ಬೋದು, ಋತುರಾಜ್ ಗಾಯಕ್ವಾಡ್ ಆಗಿರ್ಬೋದು, ಧ್ರುವ್ ಜುರೆಲ್ ಆಗಿರ್ಬೋದು, ಸ್ಟೆಪ್ ಅಪ್ ಮಾಡಿ ಏನೋ ಒಂಥರ ಪರ್ಫಾರ್ಮೆನ್ಸ್ ಮಾಡಿ ತೋರಿಸ್ಬೇಕಂತ ಅನಿಸುತ್ತೆ. ಫಸ್ಟ್ ಮ್ಯಾಚ್ ಸೋತಿದ್ದಾರೆ, ಪರವಾಗಿಲ್ಲ. ಸೊ ಇನ್ನೂ ಐದು ಮ್ಯಾಚ್ ಇದೆ. ಸೊ ಇನ್ನೂ ಕಮ್ಬ್ಯಾಕ್ ಮಾಡೋ ಎಲ್ಲ ಸಾಧ್ಯತೆ ಇದೆ. ನಾಳೆನೇ ಸೆಕೆಂಡ್ ಮ್ಯಾಚ್ ಬೇರೆ ಇದೆ ಸೇಮ್ ಗ್ರೌಂಡಲ್ಲಿ. ಸೊ ನಾಳೆನೇ ಕಮ್ಬ್ಯಾಕ್ ಮಾಡಬೇಕು. ಸೊ ನಾಳೆ ನಾವು ಜಗದೀಶ್ ಅವರು ಕೂಡ ಬರ್ತಾರೆ, ಲೈವ್ ಬರ್ತೀವಿ. ಸೊ ಇವತ್ತು ಜಗದೀಶ್ ಅವರು ಅವೈಲೇಬಲ್ ಇರಲಿಲ್ಲ, ಸೊ ಹಾಗಾಗಿ ಲೈವ್ ಬರೋಕ್ಕಾಗಿಲ್ಲ. ನಾಳೆ ಡೆಫಿನೆಟ್ಲಿ ಲೈವ್ ಬರ್ತೀವಿ. ಸೊ ಡಿಸ್ಕಸ್ ಮಾಡೋಣ ನಾಳೆ ಜಿಂಬಾಬ್ವೆ ಅಗೇನ್ಸ್ಟ್ ಇಂಡಿಯಾ ಹೆಂಗೆ ಕಮ್ಬ್ಯಾಕ್ ಮಾಡ್ತಾರ ಅಂತ. So until next time, bye.
ಮತ್ತೆ ಭೇಟಿಯಾಗೋಣ. Namaskara.